ಶಾಸಕ ಮುನಿರತ್ನ ಅವರ ಮನೆಯಲ್ಲಿ ಮಹಜರು ನಡೀತಾ ಇದೆ. ದೂರುದಾರರನ್ನ ಕರೆದುಕೊಂಡು ಬಂದು ಪೊಲೀಸರು ಮಹಜರನ್ನ ನಡೆಸ್ತಾ ಇದ್ದಾರೆ. ವೈಯಾಲಿ ಕಾವಲ್ನಲ್ಲಿರುವಂತ ನಿವಾಸದಲ್ಲಿ ಪೊಲೀಸರು ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಶಾಸಕ ಮುನಿರತ್ನ ವಿರುದ್ಧ ನಿನ್ನೆ ರಾತ್ರಿ ಎರಡು ಎಫ್ಐಆರ್ ದಾಖಲಾಗಿದೆ. ಒಂದು ಬೆದರಿಕೆ, ಮತ್ತೊಂದು ಜಾತಿ ನಿಂದನೆ ಕೇಸು. ಸೊ ಎರಡೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸ್ಥಳ ಮಹಜರನ್ನ ನಡೆಸಲಾಗ್ತಾ ಇದೆ. ಎಸ್ ಸಿ ಎಸ್ ಟಿ ಕಾಯ್ದೆಯಡಿ ದೂರನ್ನ ಕೊಟ್ಟಿದ್ದಾರೆ ವೇಲು ನಾಯ್ಕರವರು. ಮತ್ತೊಂದು ಕಡೆ ಬೆದರಿಕೆ ಮತ್ತು ಹಲ್ಲೆ ಆರೋಪದಡಿ ದೂರನ್ನ ಕೊಟ್ಟಿದ್ದಾರೆ ಕಾಂಟ್ರಾಕ್ಟರ್ ಚೆಲುವರಾಜು ಅವರು. ಈಗ ಸ್ಥಳ ಮಹಜರನ್ನ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳು. ಸೊ ಈಗ ಮುನಿರತ್ನ ಅವರ ನಿವಾಸ ವೈಯಾಲಿ ಕಾವಲ್ನಲ್ಲಿರ್ತಕ್ಕಂಥ ಅವರ ಮನೆಯಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಪೊಲೀಸರು ಬಂದಿದ್ದಾರೆ, ದೂರುದಾರರನ್ನ ಕರೆದುಕೊಂಡು ಬಂದು ಈಗ ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಲೈವ್ ವಿಜುವಲ್ಸ್ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಮುನಿರತ್ನ ಅವರ ನಿವಾಸ ವೈಯಾಲಿ ಕಾವಲ್, ಮಲ್ಲೇಶ್ವರದ ವೈಯಾಲಿ ಕಾವಲ್. ಸೊ ಇದೇ ನಿವಾಸದಲ್ಲಿ ಈಗ ನೋಡಿ ದೂರುದಾರ ಚೆಲುವರಾಜು ಅವರು ಏನಿದಾರಲ್ಲ, ಚೆಲುವರಾಜು ಅವರು ಮುಂದ್ಗಡೆ ಹೋದ್ರು ನೋಡಿ. ಚೆಲುವರಾಜು ಅವರು ಮಾಡ್ತಾ ಇರ್ತಕ್ಕಂಥ ಆರೋಪ ಏನು ಅಂದ್ರೆ, ತನ್ನ ಮೇಲೆ ಹಲ್ಲೆಯಾಗಿದೆ, ತನ್ನ ಮೇಲೆ ಹಲ್ಲೆಯಾಗಿದೆ, ತನ್ನನ್ನ ಬೆದರಿಸಿದ್ದಾರೆ, ಮನೆಗೆ ಕರ್ಸ್ಕೊಂಡು ತನಗೆ ಬೆದರಿಸಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅನ್ನುವ ಆರೋಪವನ್ನ ಚೆಲುವರಾಜು ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಸೊ ಇದೇ ನಿವಾಸ ನೋಡಿ ಈಗ ಹೆಂಗಿದೆ ನೋಡಿ, ಅಲ್ಲಿ ಬಿಗಿ ಭದ್ರತೆ ನೋಡಿ. ಪೊಲೀಸರನ್ನ ಹೆಚ್ಚಿನ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಿದ್ದಾರೆ. ಎರಡು ಕೇಸು ದಾಖಲಾಗಿದೆ. ಒಂದು ಗಂಭೀರವಾಗಿರ್ತಕ್ಕಂಥ ಆರೋಪ, that is atrocity case, ಜಾತಿ ನಿಂದನೆ ಕೇಸು. ಜಾತಿ ನಿಂದನೆ ಕೇಸು ಒಂದು ದಾಖಲಾಗಿದೆ. ಎರಡನೆಯದು ಬೆದರಿಕೆ ಮತ್ತು ಹಲ್ಲೆ, ಹಲ್ಲೆ ಮತ್ತು ಬೆದರಿಕೆ ಆರೋಪದಡಿ ದೂರು ದಾಖಲಾಗಿರುವಂಥದ್ದು.
ಹೋಯ್, ನಿಮ್ಮ ಸವಾಸನ ಬೇಡ ನಂಗೆ.
ಈಗ ಮುನಿರತ್ನ ಅವರಿಗೆ ಸಂಕಷ್ಟ ಶುರುವಾಗಿದೆ. ಮುನಿರತ್ನ ಅವರು ನಿನ್ನೆಯಿಂದ ಯಾರ ಸಂಪರ್ಕದಲ್ಲೂ ಇಲ್ವಂತೆ. ಅವರ ಫೋನು ಸ್ವಿಚ್ ಆಫ್ ಆಗಿದೆ, ಯಾರ ಜೊತೆಗೂ ಅವರು ಸಂಪರ್ಕದಲ್ಲಿ ಇಲ್ಲ. ಇದೆಲ್ಲದರ ನಡುವೆ ಈಗ ಮುನಿರತ್ನ ಅವರ ಮನೆಯಲ್ಲಿ ಮಹಜರ್, ಪೊಲೀಸರು ಈಗ ಮಹಜರನ್ನ ಮಾಡ್ತಾ ಇದ್ದಾರೆ. ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ.
ಹಾಂ,
ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ಇದೀಗ ನಿಯೋಜನೆ ಮಾಡಲಾಗಿರುವಂಥದ್ದು. ಬಿಗಿ ಪೊಲೀಸ್ ಭದ್ರತೆಯನ್ನು ನಾವು ಗಮನಿಸ್ತಾ ಇದ್ದೀವಿ. ಈಗಷ್ಟೇ ನಾವು ಚೆಲುವರಾಜು ಅವರನ್ನ ಗಮನಿಸಿದ್ವಿ.
ಆಯ್ತು, ಬೋರ್ಡ್ ತಗೊಂತಿದ್ದೀನಿ.
ಪೊಲೀಸರವರನ್ನ ಕರ್ಕೊಂಡು ಬಂದು ಸ್ಥಳ ಮಹಜರ್ಗೆ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಸೊ ಚೆಲುವರಾಜು ಅವರು ಯಾರು ಅಂದ್ರೆ ದೂರುದಾರರು, ಕಾಂಟ್ರಾಕ್ಟರ್. ಅವರಿಂದಲೇ ಇವತ್ತು ಇಡೀ ವಿಚಾರ ಈಗ ಬೆಳಕಿಗೆ ಬಂದಿರುವಂಥದ್ದು. ಅವರು ನಿನ್ನೆ ದಿಢೀರಂತ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಚೆಲುವರಾಜು ಅವರು ನಿನ್ನೆ ಬಿ ಟಿವಿಲೂ ಸಹ ಅವ್ರು ಕೂತ್ಕೊಂಡಿದ್ರು ಲೈವ್ ಅಲ್ಲಿ.
ವಿಷಯ ಹೆಂಗ್ ಗೊತ್ತಾ ಸರ್?
ಬಿ ಟಿವಿಯಲ್ಲೂ ಸಹ ಸ್ಟುಡಿಯೋದಲ್ಲಿ, ನಮ್ಮ ಬಿ ಟಿವಿ ಸ್ಟುಡಿಯೋದಲ್ಲೂ ಸಹ ಅವ್ರು ಕುತ್ಕೊಂಡು ಇದ್ರ ಬಗ್ಗೆ ಅವ್ರು ಹೇಳಿದ್ರು, ತನಗೆ ಯಾವ ರೀತಿಗೆ ದೌರ್ಜನ್ಯ ಆಗಿದೆ, ಯಾವ ರೀತಿಗೆ ಕಿರುಕುಳ ಆಗಿದೆ, thirty percent forty percent commission ಕೇಳ್ತಾರೆ, ಮಂತ್ಲಿ ವಸೂಲಿ ಕೇಳ್ತಾರೆ, ಮಂತ್ಲಿ ದುಡ್ಡು ಕೇಳ್ತಾರೆ ಅವರು, ಮೂವತ್ತು ಲಕ್ಷ ಕೊಡು ಅಂತ ಕೇಳ್ತಾರೆ. ಕೊಟ್ಟಿಲ್ಲ ಅಂದ್ರೆ ತನ್ನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಮತ್ತು ತನ್ನ ಹೆಂಡತಿ ಮತ್ತು ತನ್ನ ತಾಯಿಗೆ ಅವಾಚ್ಯ ಶಬ್ದಗಳಿಂದ ಅವರು ಬೈದಿದ್ದಾರೆ ಮತ್ತು ತನಗೆ ಹೊಡೆದಿದ್ದಾರೆ, ತನ್ನ ಮೇಲೆ ಹಲ್ಲೆಯಾಗಿದೆ, ತನಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ, ತನ್ನನ್ನ ಮುಗಿಸ್ಬಿಡ್ತೀನಿ, ನಿನ್ನನ್ನು ಮುಗಿಸ್ಬಿಡ್ತೀನಿ ಅನ್ನುವ ರೀತಿಯಲ್ಲಿ ಮುನಿರತ್ನ ಅವರು ತನಗೆ ಬೆದರಿಕೆಯನ್ನು ಹಾಕಿದ್ದಾರೆ ಅಂತ ಚೆಲುವರಾಜು ಅವರು ನಿನ್ನೆ ಬಿ ಟಿವಿ ಸ್ಟುಡಿಯೋದಲ್ಲೂ ಕುತ್ಕೊಂಡು ಆರೋಪವನ್ನ ಮಾಡಿದ್ರು. ಅದಕ್ಕೂ ಮುಂಚಿತವಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಮತ್ತು ಐದು ಆಡಿಯೋಗಳನ್ನ ರಿಲೀಸ್ ಮಾಡ್ತಾರೆ ಚೆಲುವರಾಜು ಅವರು ನಿನ್ನೆ. ಐದು ಆಡಿಯೋದಲ್ಲಿ ಒಂದು ಆಡಿಯೋ ಬಹಳ ಗಂಭೀರವಾಗಿರ್ತಕ್ಕಂಥ ಆಡಿಯೋ, ಅದರಲ್ಲಿ ಮುನಿರತ್ನ ಅವರೇ ಮಾತನಾಡ್ತಾ ಇರ್ತಕ್ಕಂಥ ಆಡಿಯೋ, ಅದ್ರಲ್ಲಿ ಅವ್ರದೇ ವಾಯ್ಸ್ ಅಂತ ಅನ್ನಿಸ್ತಾ ಇದೆ, ಅವ್ರದೇ ವಾಯ್ಸ್ ಟೋನ್ ಅದನ್ನೆಲ್ಲ ಗಮನಿಸ್ತಾ ಇದ್ರೆ ಅವರದೇ ವಾಯ್ಸ್ ರೀತಿಯಾಗಿದೆ. ಸೊ ಅದರಲ್ಲಿ ಅವಾಚ್ಯ ಶಬ್ದಗಳನ್ನ ಮುನಿರತ್ನ ಅವರು ಬಳಸಿದ್ದಾರೆ. ಸೊ ಹಾಗಾಗಿ ನಿನ್ನೆ ಚೆಲುವರಾಜು ಅವರು ಆ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ, ಲೋಕಾಯುಕ್ತಕ್ಕೂ ದೂರನ್ನ ಕೊಟ್ಟಿದ್ದಾರೆ ಮತ್ತು ಮುನಿರತ್ನ ಅವರು ಜನಪ್ರತಿನಿಧಿಯಾಗಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೂ ಸಹ ತಾವು ದೂರನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಎಲ್ರಿಗೂ ದೂರು ಹೋಗಿದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಹೋಗಿದೆ, ಮುಖ್ಯಮಂತ್ರಿಗಳಿಗೆ ದೂರನ್ನ ನೀಡಲಾಗಿದೆ, ಲೋಕಾಯುಕ್ತಕ್ಕೆ ದೂರನ್ನ ನೀಡಲಾಗಿದೆ, ರಾಜ್ಯಪಾಲರಿಗೂ ಸಹ ದೂರನ್ನ ಕೊಡುವ ಒಂದು ಮನಸ್ಥಿತಿಯಲ್ಲಿದ್ದಾರೆ ಚೆಲುವರಾಜು ಅವರು. ಸೊ ನಿನ್ನೆ ಎರಡು ಎಫ್ I R ದಾಖಲಾದಂತ ಹಿನ್ನೆಲೆಯಲ್ಲಿ ಇದೀಗ ವಯಾಲಿ ಕಾವಲ್ನಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ ಅವ್ರ ಮನೆಯಲ್ಲಿ, ಮುನಿರತ್ನ ಅವರ ನಿವಾಸದಲ್ಲಿ. ಇದೇ ಮುನಿರತ್ನ ಅವರ ನಿವಾಸಕ್ಕೆ ಕರ್ಸ್ಕೊಂಡು ಚೆಲುವರಾಜು ಅವರಿಗೆ ಬೆದರಿಸಿದ್ದಾರೆ, ಅವ್ರಿಗೆ ಹಲ್ಲೆ ಮಾಡಿದ್ದಾರೆ, ದುಡ್ಡು ತಂದು ಕೊಟ್ಬಿಡು ಅಂತ ಮಾತನಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಮತ್ತು ಐದು ಆಡಿಯೋಗಳನ್ನು ಅವರು ನಿನ್ನೆ ರಿಲೀಸ್ ಮಾಡಿದ್ರು. ಸೊ ಇದೆಲ್ಲದರ ನಡುವೆ ಮುನಿರತ್ನ ಅವರ ಜಾತಿ ನಿಂದನೆಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಈಗ ರಾಜ್ಯದಾದ್ಯಂತ ಆಕ್ರೋಶ ಭುಗಿಲೆದಿದೆ. ಸಮುದಾಯದವರು ಎಲ್ಲರೂ ಸಹ, ನಾಯಕರು ಎಲ್ಲರೂ ಸಹ, ಸ್ವಾಮೀಜಿಗಳು ಎಲ್ಲರೂ ಸಹ